ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಲುಕಿರುವ ಸಂಬರಗಿ ಪಿಕೆಪಿಎಸ್ ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಅವ್ಯವಹಾರ ಸಾಬೀತಾದರೂ ಕೇವಲ ಎಂಟು ಲಕ್ಷ ರೂಪಾಯಿ ಮರುಪಾವತಿ ಮಾಡಿಕೊಂಡು ಮತ್ತೆ ನ್ಯಾಯಬೆಲೆ ಅಂಗಡಿ ಪಡೆಯಲು ಮುಂದಾಗಿದೆ ಎಂಬ ಆರೋಪ. ಅಥಣಿ ತಾಲೂಕು ಸಂಬರಗಿ ಪಿಕೆಪಿಎಸ್ ವಿರುದ್ಧ ಗ್ರಾಮಸ್ಥರು ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಒಂದು ಎರಡರಲ್ಲಿ ಈ ಸಹಕಾರಿ ಸಂಘಕ್ಕೆ ನ್ಯಾಯಬೆಲೆ ಅಂಗಡಿ ನಡೆಸಲು ಅನುಮತಿ ನೀಡಲಾಗಿತ್ತು. ಆದರೆ ಎರಡೇ ವರ್ಷಗಳಲ್ಲಿ ಮತ್ತೆ ಅವ್ಯವಹಾರ ಬೆಳಕಿಗೆ ಬಂದು ಆಹಾರ ಇಲಾಖೆ ಲೈಸೆನ್ಸ್ ರದ್ದುಪಡಿಸಿತ್ತು. ಇದೀಗ ಮತ್ತೆ ಬಲಭೀಮ ಯುವಕ ಮಂಡಲ ಹೆಸರಿನಲ್ಲಿ ನ್ಯಾಯಬೆಲೆ ಅಂಗಡಿ ವಿಂಗಡಣೆಗೆ ಅರ್ಜಿ ಸಲ್ಲಿಸಲಾಗಿದೆ. ಅರ್ಜಿ ವಿಚಾರಕ್ಕೆಂದು ತಾಲೂಕು ಆಹಾರ ಉಪನಿರೀಕ್ಷಕ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ್ದು, ಈ ವೇಳೆ ಗ್ರಾಮಸ್ಥರು ಅಧಿಕಾರಿಗಳ ಮುಂದೆ ಅಂಗಡಿ ವಿಂಗಡಣೆ ಮಾಡದಂತೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಇಪ್ಪತ್ತಕ್ಕೂ ಹೆಚ್ಚು ಸ್ಥಳೀಯ ಸಂಘ ಸಂಸ್ಥೆಗಳು ಈ ಅರ್ಜಿಗೆ ವಿರೋಧವಾಗಿ ತಕರಾರು ಅರ್ಜಿ ಸಲ್ಲಿಸಿದ್ದು, ಭ್ರಷ್ಟಾಚಾರ ಆರೋಪಿತ ಸಂಘಕ್ಕೆ ಮತ್ತೆ ಅವಕಾಶ ನೀಡಬಾರದೆಂದು ಆಗ್ರಹಿಸಿದ್ದಾರೆ.
ಈಗ ವಿಷಯ ಏನಂದ್ರ ರೀ, ನಮ್ಮೂರಾಗ ಒಂದು ನ್ಯಾಯಬೆಲೆ ಅಂಗಡಿ ಐತಿ. ಹದಿಮೂರು ನೂರಕ್ಕೂ ಹೆಚ್ಚು ಒಂದು ರೇಷನ್ ಅದ ಕಾರ್ಡ್ ಅದಾವ್ರಿ. ಆದ್ರ ಇಲ್ಲಿ ಒಂದು ಹೊಸ ಅರ್ಜಿ ಬಂದೈತಿ. ಏನಂದ್ರ ಸೊಸೈಟಿಗೆ ನ್ಯಾಯಬೆಲೆ ಅಂಗಡಿ ಒಡೆದು ಕೊಡ್ರಿ ಅಂತ ಒಂದು ಅರ್ಜಿ ಬಂದಿತ್ತು. ಆ ಹಿನ್ನೆಲೆ ಒಳಗ ಇಲ್ಲಿ ಅಧಿಕಾರಿಗಳು ಬಂದು ತನಿಖೆನೂ ಮಾಡಿದ್ರು. ಆದ್ರ ಆ ತನಿಖೆ ಒಳಗ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಕಾರ್ಡ್ದಾರರ ಆ, ಆಹಾರಕ್ಕೆ ಉಪಹಾರಕ್ಕೆ ಅಂದ್ರೆ ಅಥಣಿಗೆ ಅವ್ರಿಗೆ ಒಂದು ಅರ್ಜಿನೂ ಕೊಟ್ಟಿದ್ರು ಬಹಳಷ್ಟು ಜನ. ಇದನ್ನು ಸೊಸೈಟಿಗೆ ಒಡೆದು ಕೊಡಬೇಡ್ರಿ ಅಂತ ಹೇಳಿ ರೀಸನ್ ಹಾಕಿದ್ರು. ಅದ್ರಾಗ ಯಾಕೆ ಒಡೆದು ಕೊಡಬಾರ್ದು, ಸೊಸೈಟಿಗೆ ಯಾಕೆ ಕೊಡಬಾರ್ದು ಅನ್ನುವಂಥ ವಿಚಾರ ಹಾಕಿದ್ರು. ಆದ್ರೆ ಅಧಿಕಾರಿಗಳು ಬಂದಾಗ ಸಾಕಷ್ಟು ಜನನು ಅವ್ರಿಗೆ ಮನವರಿಕೆ ಮಾಡಕ್ ಪ್ರಯತ್ನ ಮಾಡಿದ್ರು. ಆ, ಸಮಸ್ಯೆ ಏನಾಗೈತಪ್ಪ ಅಂತಂದ್ರ ಈ ಈ ರೀಸೆಂಟ್ ಎರಡ್ ಸಾವಿರದ ಎರಡು ಮತ್ತು ಮೂರನೇ ಸಾಲ ಒಳಗ ಎರಡು ವರ್ಷ ರೇಷನ್ ಹಂಚಿಕೆ ಅಲ್ಲಿ ಮಾಡಿದ್ರು. ಅವಾಗ ಸಮಸ್ಯೆ ಆಯ್ತು, ಭ್ರಷ್ಟಾಚಾರ ಆಯ್ತು. ಆ ಒಂದ್ ಸಮಯದಾಗ ಮತ್ತೆ ರಿಟರ್ನ್ ಆಗಿ ಅಲ್ಲಿಂದ ಹೊಡೆದ ಮತ್ತೆ ಬಲಭೀಮ್ ಯುವಕ ಮಂಡಳಕ್ಕೆ ಬತ್ತು. ಇಲ್ಲಿ ಬ- ಬಲಭೀಮ್ ಯುವಕ ಮಂಡಳಕ್ಕ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆತಿ, ಯಾವುದೇ ರೀತಿಯ ಸಮಸ್ಯೆ ಅಂತೂ ಇಲ್ಲ. ಆ ಮತ್ತು ಹೊಸ ಅರ್ಜಿ ಕರೆದಾಗ ಹೊಸ ಅರ್ಜಿ ಕರೀರಿ ಅಂತ ಹೇಳಿ ರಿಕ್ವೆಸ್ಟ್ ಹಾಕಿದವರು ಇವ್ರ. ನಮ್ಮೂರಾಗ ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲ ಅವಿನಾಭಾವ ಸಂಬಂಧ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗುವಂತ ಸಂದರ್ಭದಾಗ ಇವ್ರು ಉದ್ದೇಶಪೂರ್ವಕವಾಗಿ ಅರ್ಜಿ ಹಾಕುದ್ರೆ ಏನ್ ಬಂತು? ಅದ್ರ ಜೊತೆಗೆ ಸೊಸೈಟಿಗೆ ಯಾಕೆ ಕೊಡ್ಬೇಡಪ್ಪ ಅಂತ ಅನ್ನತ್ತಿದ್ವಿ ಅಂದ್ರ, ರೀಸೆಂಟ್ ಆಗಿ ನಮ್ಮ ಊರನ್ ಯುವಕರ ಆ, ನಮ್ಮ ಸ್ನೇಹಿತರು ಕೂಡ ಒಂದು ಅರ್ಜಿ ಹಾಕಿ ಅಲಿಗೇಷನ್ ಮಾಡಿ ಆ ಸೊಸೈಟಿಯ ಭ್ರಷ್ಟಾಚಾರ ಹೊರಗೆ ತೆಗೆದಾರು. ಅಲ್ಲಿ ಭ್ರಷ್ಟಾಚಾರ ಹೊರಗೆ ತೆಗೆಯನ ಸುಮಾರು ಆ, ಮೂವತ್ತೊಂಬತ್ತು ಲಕ್ಷ ಚಿಲ್ಲರೆ ಭ್ರಷ್ಟಾಚಾರ ಆಗಿತ್ತು, ರೈತರ ಹಣ ಕಬಳಿಕೆ ಆಗಿದ್ದು. ಈಗ ರೀಸೆಂಟ್ ಆಗಿ ಅಧಿಕಾರಿಗಳ ಮಟ್ಟದಾಗ ತನಿಖೆ ಆಗಿ ಒಂದ್ ಎಂಟು ಲಕ್ಷ ರೂಪಾಯಿ ರೀಫಂಡು ಮಾಡ್ಸ್ಯಾರ್ರಿ. ಈಗ ಇನ್ನೂ ಕೇಸ್ ಚಾಲೂ ಐತಿ. ಈಗ ಸದ್ಯದ ಪರಿಸ್ಥಿತಿ ಅದು. ಇಂಥ ಪರಿಸ್ಥಿತಿ ಭ್ರಷ್ಟಾಚಾರ ಕೂಪದೊಳಗೆ ಸಿಲುಕಿರುವಂತ ಸೊಸೈಟಿಗೆ ನೀವು ಈ ಮತ್ ನ್ಯಾಯಬೆಲೆ ಅಂಗಡಿ ಅವ್ರಿಗೆ ಕೊಟ್ರಂದ್ರ ಮತ್ ಇಲ್ಲಿ ರೈತರಿಗೆ ಸಮಸ್ಯೆ ಆಗ್ತತಿ. ಮತ್ತ ಭ್ರಷ್ಟಾಚಾರ ಆಗುದಿಲ್ಲ ಅನ್ನಕ ಯಾರು ಹೊಣೆಗಾರರು? ಯಾರು ಅಲ್ಲಿ ಯಾರು ನಮ್ಗ ನ್ಯಾಯ ಒದಗಿಸ್ಕೊಡೋರ್ ನಾಳೆ? ಅದಕ್ಕ ನಮ್ಮ ಊರನ್ನವ್ರ ಸಮಸ್ಯೆ ಏನಪ್ಪಾ ಅಂತಂದ್ರ, ಸಾಮಾನ್ಯ ಬಡ ವ್ಯಕ್ತಿ ಯಾರಾದ್ರೂ ತಗೊಳ್ರಿ, ಯಾರಾದ್ರೂ ಅರ್ಜಿ ಹಾಕಲ್ರಿ, ನಮಗ್ ತೊಂದರೆ ಇಲ್ಲ.
ಪಂಚಾಯತಿ ಸೊಸೈಟಿ, ಆ ಪಂಚಾಯತಿಗೆ ಮತ್ತು ಸೊಸೈಟಿಗೆ ಯಾಕೆ ಬೇಕು? ಬೇರೆ ಬಡವ್ರ ಮಕ್ಕಳೆಲ್ಲ ಅವ್ರ ಅರ್ಜಿ ಹಾಕ್ಲಿ, ಅವ್ರು ತಗೋಲಿ, ಅವ್ರು ಕೊಡಾಕ ನಮ್ಮ ಊರಾನ ಅವ್ರದ್ದು ಯಾರ್ದು ತಕರಾರಿಲ್ಲ. ಏ ಇವ್ ಒಬ್ಬ ಮಾಡ್ಬೇಕು ಅನ್ನೋದು ಉದ್ದೇಶ ನಮ್ದಿಲ್ಲ. ಅದ್ರ ಸಮಸ್ಯೆ ಇಲ್ಲಿ ತನಕ ಏನ್ ಬಂದಿಲ್ಲ. ಯಾರಾದ್ರೂ ಅಧಿಕಾರಿಗಳಿಗೆ ನಾವು ಏನ್ ಮನವಿ ಮಾಡತ್ತೀವಪ್ಪ ಅಂದ್ರ, ಮುಂದಿನ ದಿನಮಾನ ಒಳಗ ನಮ್ಮ ಊರ ನಾವ್ ಯಾರ್ ಬೇಕಾದವ್ರು ಅರ್ಜಿ ಹಾಕ್ರಿ, ಬಡವ್ರು ಹಾಕ್ರಿ, ಯಾರ್ ಹಾಕ್ತಿರಿ ಹಾಕ್ರಿ, ಅವ್ರಿಗೆ ಒಡೆದ್ ಕೊಡ್ತಾನಂದ್ರ ನಮ್ಮ ಸಮಸ್ಯೆ ಏನೂ ಇಲ್ಲ. ಆದ್ರ ಸೊಸೈಟಿಗೆ ಆತನ ಹಿಂದಿನ ಉದ್ದೇಶ ಬೇರೆ ಐತಿ. ಯಾವ್ದು ಏನೋ ಮಾಡಾಕ್ ಹೋಗಿ ಮತ್ ಈ ನ್ಯಾಯಬೆಲೆ ಅಂಗಡಿ ಹಾಳು ಮಾಡುವಂತ ವ್ಯವಸ್ಥೆ ಆತತಿ. ಅದಕ್ಕ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೀವಿ, ಮಾನ್ಯ ಶಾಸಕರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ತಮ್ಮ ಆಪ್ತರಿಗೆ ನಾವ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ತಮ್ಮ ಆಪ್ತ ವಲಯದಲ್ಲಿ ಈ ರೀತಿ ದಬ್ಬಾಳಿಕೆ, ಗುಂಡಾಗರ್ದಿ, ತಮ್ಮ ಹೆಸರನ್ನ ಮುಂದಿಟ್ಕೊಂಡು ಈ ರೀತಿ ಅವ್ಯವಹಾರಗಳನ್ನ ಮಾಡ್ತಾ ಗ್ರಾಮದಲ್ಲಿ ಅಪಪ್ರಚಾರಗಳನ್ನ ಮಾಡೋದು, ನಿಮ್ಮ ಕಡೆಯಿಂದ ಡಿ ಡಿ ಅವ್ರಿಗೆ ಫೋನ್ ಹಚ್ಸೋದು, ಇದೆಲ್ಲ ವ್ಯವಸ್ಥೆ ಸರಿಯಲ್ಲ. ಗ್ರಾಮದೊಳಗ ನಿಮ್ಮ ಹೆಸರನ್ನ ಮುಂದಿಟ್ಕೊಂಡು ಇಲ್ಲಿ ವ್ಯವಸ್ಥೆನ ಬ- ಬೇರೆ ರೀತಿಯಲ್ಲಿ ಬಯತಾರು. ಅದಕ್ಕ ಮಾನ್ಯ ಶಾಸಕರು, ಕಾಗವಾಡ ಶಾಸಕರು ರಾಜು ಕಾಗೆ ಅವರಿಗೆ ನಾವು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೀವಿ. ತಮ್ಮ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಂತವ್ರಿಗೆ ತಾವು ಕಿವಿ ಮಾತನ್ನ ಹೇಳ್ರಿ, ನಿಮ್ಮ ಹೆಸರು ಹಾಳು ಮಾಡತ್ತಾರು, ಈ ವ್ಯವಸ್ಥೆ ಬದಲಾಗದಂಗ ತಡೀರಿ ಅಂತ ಹೇಳಿ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ.
ಅಲ್ಲ, ಸೊಸೈಟಿಗೆ ಮತ್ತೇನ್ ಬಂದಿದ್ರಂತ ಯಾರು, ಏನು ವಿಶೇಷ?
ಇವಾಗ ನೋಡ್ರಿ, ಇಲ್ಲಿ ಜೀವನ್ ಶಿಂದೆ ಅನ್ನೋರು ಬಲ್ಬಿ ಯುವಕ ಮಂಡಳ ಸಂಬರ್ಗಿ ಅಂತ ಇವ್ರು ನ್ಯಾಯಬೆಲೆ ಅಂಗಡಿ ನಡೆಸ್ತಾರ. ಒಂದು ಸುಮಾರು ಒಂದು ನಲ್ವತ್ತು ವರ್ಷ ಆಯ್ತು. ಅವ್ರ ತಂದೆ ಇಂದ ಕಾಲದಿಂದ ಅವ್ರು ನಡ್ಸ್ಲಾಕ್ ನಡೆಸ್ತಾರ ಅವ್ರು. ಇವಾಗ ಅವ್ರ ಮಗ ನಡ್ಸ್ಲತ್ತನ್ರಿ, ಜೀವನ್ ಶಿಂದೆ ಅನ್ನೋರು. ಈಗ ಏನಾಗೈತ್ರಿ, ಸೊಸೈಟಿದವ್ರು ಅವ್ರಿಗೆ ಅರ್ಧ ಹಂಚಿಕೆ ನಮಗ್ ಬೇಕಂತ ಇವ್ರು ಅಪೀಲ್ ಮಾಡ್ಕೊತ ಹೋಗ್ಯಾರ ಅವ್ರು. ಅದನ್ನು ಬ್ಯಾಡ ಅಂತ ನಾವು ಎಲ್ಲಾ ಜನ ಕೂಡಿ, ಸರ್ ಏನ್ ಬಂದಿದ್ರು ಅವರು ಫುಡ್ ಇನ್ಸ್ಪೆಕ್ಟರ್, ಅವ್ರಿಗೆ ನಾವು ಮನವಿ ಮಾಡ್ಲಕ್ ಬಂದಿದ್ವಿ. ಅದನ್ನೇನ್ ಮಾಡಬೇಡ್ರಿ, ಇದು ಕಾಯಮಾಗಿ ಉಳಿಲಿ ಅಂತ ನಾವೆಲ್ಲರೂ ಜನ ಇದು ಸರಿಯಾಗಿ ನಡೆಸ್ತಾನ್ರಿ ಅವ್ನು.
ಯಾಕೆ ಬ್ಯಾಡ ಅಂತೀರಿ ನೀವು? ಹಾ, ಅಲ್ಲ, ಅವ್ರಿಗೆ ಯಾಕೆ ಬ್ಯಾಡ ಅಂತೀರಿ?
ಜನ್ ಏ ಅದೇನಿಲ್ರಿ, ಯಾಕಂದ್ರೆ ಈಗ ಈಗ ನಡೆಯೋದು ಕರೆಕ್ಟ್ ನಡ್ಲತೈತ್ರಿ, ಕರೆಕ್ಟ್ ನಡ್ಲತೈತಿ.
ಹಾ.
ಜನ ಜನ್ ಜನರು ಕೂಡ ಇವ್ರನ್ನ ಇದನ್ನು ಸರಿ ಐತಿ. ಅದ್ ಅದಕ್ಕಾಗಿ ಅಲ್ಲೇನ್ ಬ್ಯಾಡ ಅನ್ನತ್ತೀವಿ ನಾವು.
ಸರಿ, ನಿಮ್ಮ ಹೆಸರು?
ಮಿಥುನ್ ಮಚ್ಚೇಂದ್ರ ಕಾಂಬ್ಳೆ.
ಓಕೆ.